ಆದಿಯಲ್ಲಿ ಯೇಸು ಕ್ರಿಸ್ತ ಹೇಳ್ತಾ ಇದ್ದಾರೆ, ಲೋಕ ಉಂಟಾಗುವುದಕ್ಕಿಂತ ಮುಂಚೆ ತಂದೆಯ ಬಳಿಯಲ್ಲಿ ನನಗೆ ಮಹಿಮೆ ಇದೆ, ಅದೇ ಮಹಿಮೆಯಿಂದ ನನ್ನನ್ನು ಮಹಿಮೆ ಪಡಿಸು ತಂದೆ ಅಂತ ಹೇಳಿ ಯೇಸು ಕ್ರಿಸ್ತರು ತಂದೆಯಾದ ದೇವರ ಬಳಿಯಲ್ಲಿ ವಿಜ್ಞಾಪನೆ ಮಾಡ್ತಾರೆ ಪ್ರಿಯರೇ. ನೋಡಿ ಒಂದ್ಸಾರಿ ಯೋಹಾನನ ಬರೋ ಸುವಾರ್ತೆ 17ನೇ ಅಧ್ಯಾಯ 5ನೇ ವಚನ ಕೆಳಗಡೆ ಮಾತು, ಲೋಕವು ಉಂಟಾಗೋದಕ್ಕಿಂತ ಮುಂಚೆ ನಿನ್ನ ಬಳಿಯಲ್ಲಿ ನನಗಿದ್ದ ಮಹಿಮೆಯಿಂದಲೇ ನನ್ನನ್ನು ಮಹಿಮೆ ಪಡಿಸು ಅಂತ ಹೇಳ್ತಾರೆ. ಅಂದ್ರೆ ಲೋಕ ಉಂಟಾಗೋದಕ್ಕಿಂತ ಹಿಂದುಗಡೆ, ಸೂರ್ಯನು ಉಂಟಾಗದಂಥ ದಿನಗಳಲ್ಲಿ, ಚಂದ್ರನು ಉಂಟಾಗದ ದಿನಗಳಲ್ಲಿ, ಆಕಾಶವು ಉಂಟಾಗದೆ ಇರ್ತಕ್ಕಂಥ ದಿನಗಳಲ್ಲಿ, ಚಂದ್ರನು ಉಂಟಾಗದೆ ಇರ್ತಕ್ಕಂಥ ದಿನಗಳಲ್ಲಿ, ಈ ಭೂಮಿನೇ ಉಂಟಾಗದಂಥ ದಿನಗಳಲ್ಲಿ, ಚಂದ್ರನು ಉಂಟಾದ ದಿನಗಳಲ್ಲಿ, ಈ ಪಂಚಭೂತಗಳು ಉಂಟಾಗದೆ ಇರುವಂಥ ಸಮಯದಲ್ಲಿ, ಏನು ಇಲ್ಲದ ದಿನಗಳಲ್ಲಿ, ಆದಿಯಲ್ಲಿ ಯೇಸು ಕ್ರಿಸ್ತನಿಗೆ ತಂದೆಯಾದ ದೇವರ ಬಳಿಯಲ್ಲಿ ಮಹಿಮೆ ಇದೆ ಅಂತೆ ಪ್ರಿಯರೇ. ಯಾವಾಗ ಇದು ಮಹಿಮೆ ಇದೆ ಅಂದರೆ ಆದಿಯಲ್ಲಿ, ಆದಿಯಲ್ಲಿ ಅಂದರೆ ಏನು ಇಲ್ಲದ ದಿನಗಳಲ್ಲಿ ಯೇಸು ಕ್ರಿಸ್ತರು ತಂದೆಯಾದ ದೇವರ ಬಳಿಯಲ್ಲಿದ್ದರಂತ ಪ್ರಿಯರೇ. ಎಲ್ಲಿರ್ತೇವೆ ವಚನ? ಯೋಹಾನನ ಬರೋ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನ ಏನು ಬರೆಯಲ್ಪಟ್ಟಿದೆ ಅಂದರೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಅಂದರೆ ಅನಾದಿಯಲ್ಲಿ, ಆದಿಯಲ್ಲಿ ಅಂದರೆ ಏನು ಇಲ್ಲದಂಥ ದಿನಗಳಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು, ಆ ಪಂಚಭೂತಗಳು, 84 ಲಕ್ಷ ಜೀವರಾಶಿಗಳು ಏನು ಇಲ್ಲದ ದಿನಗಳು, ಅನಾದಿ ಕಾಲದಲ್ಲಿ ಯೇಸು ಪ್ರಭು ಇದ್ದಿದ್ದರಂತೆ. ಎಲ್ಲಿದ್ದಾರೆ? ತಂದೆಯಾದ ದೇವರ ಬಳಿಯಲ್ಲಿದ್ದರಂತೆ. ಎಲ್ಲಿದ್ದ ವಚನ ಅಂದರೆ ಯೋಹಾನ ಬರೋ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 1ನೇ ವಚನದಲ್ಲಿ ಏನಿದೆ ಅಂದರೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ವಾಕ್ಯ ಅಂದ್ರೆ ಯಾರು ಪ್ರಿಯರೇ? ಎಷ್ಟಕ್ಕೂ ವಾಕ್ಯನೇ ಯೇಸು ಕ್ರಿಸ್ತರಾಗಿದ್ದರು ಪ್ರಿಯರೇ. ಆ ಯೇಸು ಕ್ರಿಸ್ತರಿದ್ದರಂತೆ ತಂದೆಯಾದ ದೇವರ ಬಳಿಯಲ್ಲಿದ್ದರಂತೆ. ಅದೇ ಹೇಳ್ತಿದ್ದಾರೆ ಯೇಸು ಪ್ರಭು. ಆದಿಯಲ್ಲಿ ಯಾರಿದ್ದರು? ಯೇಸು ಕ್ರಿಸ್ತರಿದ್ದರು. ಯೇಸು ಕ್ರಿಸ್ತರಲ್ಲಿದ್ದರು, ತಂದೆಯಾದ ದೇವರ ಬಳಿಯಲ್ಲಿದ್ದರು ಅಂತ ಹೇಳಿ ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಏನಕ್ಕೆ ಯೇಸು ಪ್ರಭು ಅಂದ್ರೆ ಯೋಹಾನ ಸುವಾರ್ತೆ ನೋಡಿದಲ್ಲಿ ಇವಾಗ, ಲೋಕ ಉಂಟಾಗುವುದಕ್ಕಿಂತ ಹಿಂದುಗಡೆ ನಿನ್ನ ಬಳಿಯಲ್ಲಿ ನನಗೆ ಯಾವ ಮಹಿಮೆ ಇದೆ ನೋಡಿ, ಅದೇ ಮಹಿಮೆಯಿಂದ ಮಹಿಮೆಪಡಿಸು ಅಂತ ಹೇಳಿ ತಂದೆಯಾದ ದೇವರಿಗೆ ಪ್ರಾರ್ಥನೆ ಮತ್ತು ವಿಜ್ಞಾಪನೆ ಮಾಡ್ತಾರೆ ಯಾರು? ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ತಂದೆಯಾದ ದೇವರ ಬಳಿಯಲ್ಲಿ ವಿಜ್ಞಾಪನೆ ಮಾಡಿದಾಗ ಮತ್ತು ತಂದೆಯಾದ ದೇವರು ಯೇಸು ಕ್ರಿಸ್ತರಿಗೆ ಮಹಿಮೆ ಪಡಿಸಿದ್ದಾರಾ ಅಥವಾ ಪಡಿಸಿಲ್ವಾ ಅಂತ ಹೇಳಿ ನೋಡುವಾಗ, ತಂದೆಯಾದ ದೇವರು ತನ್ನ ಕುಮಾರನು ಆಗಿರ್ತಕ್ಕಂಥ ಯೇಸು ಕ್ರಿಸ್ತರಿಗೆ ಮಹಿಮೆ ಪಡಿಸಿದಾರಂತ ಪ್ರಿಯರೇ. ಎಲ್ಲಿರ್ತೇವೆ ವಚನ ನೋಡಿ, ಅಪೋಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 13ನೇ ವಚನ ಪ್ರಿಯರೇ. ಮೂರನೇ.